ನಾನು ಕೇಳ್ತಾ ಇರೋದು, ಹೂತಾಕಿರೋ ಬಾಡಿ ಮೇಲೆ ತೆರೀಕೆ ಇವರಿಗೆ ಏನಿಷ್ಟು ಕಷ್ಟ? ನೂರ ಐವತ್ತು ಮಾಧ್ಯಮ ಮಿತ್ರರಿಗೆ, ಪತ್ರದವರಿಗೆ, ಯೂಟ್ಯೂಬ್ ಅವರಿಗೆ ಇವತ್ತು ನೋಟಿಸ್ ಮಾಡಿದ್ದಾರೆ. ಸಾಕ್ಷಿದಾರ ಅವನ್ ನೂರಕ್ಕೆ ನೂರು ಪರ್ಸೆಂಟು, ಅವನ್ ನೂರಲ್ಲ ಸಾವಿರ ತೆಗೆದುಕೊಡ್ತಾನೆ. ಅದಕ್ಕೆ ಭಯ ಬೀಳ್ತಾ ಇದ್ದಾರೆ ಇವರು Dharmasthala ದವರು. ಅಲ್ಲಿ ಅವರು ದೂರು ಕೊಟ್ಟರು, ಯಾರ ಹೆಸರು ಹಾಕಿಲ್ಲ, ಯಾರಂತ ಹೇಳಿಲ್ಲ, ಮತ್ತೇನಕ್ಕೆ ಇವರು ಭಯ ಬೀಳ್ತಾ ಇರೋದು? ಇವೇ ನೋಡಿ, ನಾನು ಇವೇ ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಈ ಎಸ್ ಪಿ ಅನ್ನು ಏನಾದ್ರೂ ಮಾಡಿ ಇವರು ವಜಾನ ಮಾಡಿ ಮಾಡ್ತಾರೆ. ಅವ ಹೇಳ್ತಾ ಇದ್ದಾನೆ, ಇಂಥ ಕಡೆ ನಾನು ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮಂತ್ರಿ ನಡೆಸಿ ಪರೀಕ್ಷೆ ಏನಕ್ಕೋಸ್ಕರ ಅಂತ ಹೇಳಿ ನೀವು ಏನವ ಆರೆ ಪಿಕಾಸ್ ಎಲ್ಲ ತೆಗೆದು ಗುಂಡಿ ತೆಗೆಯುವಾಗ ಯಾವ ರೀತಿಯಲ್ಲಿ ತೆಗಿದ್ಯಾ, ಎಷ್ಟು ಮಣ್ಣು ತೆಗಿದ್ಯಾ, ಎಷ್ಟು ಆಳ ಹಾಕಿದ್ಯಾ, ಅದರ ವಿಸ್ತೀರ್ಣ ಎಷ್ಟು, ಪಕ್ಕದಲ್ಲಿ ಮರ ಯಾವುದು, ಪಕ್ಕದಲ್ಲಿ ಕಲ್ಲು ಯಾವುದು, ಅದು ಹೇಳಲಿಕ್ಕ ಕಾನೂನಿನ ಮಾನ ಮರ್ಯಾದೆ ತೀಬೇಡ್ರಿ. ಅದನ್ನಾದ್ರು ಸ್ವಲ್ಪ ಉಳಿಸಿ ನೀವೆಲ್ಲ. ಆಯ್ತು, ಹರಾಜು ಮಾಡಿ ಆಯ್ತು. ಇಡೀ ಕರ್ನಾಟಕ ರಾಜ್ಯದ ಮಾನ ಮರ್ಯಾದೆ ಹರಾಜು ಮಾಡಿ ಆಯ್ತು ರಾಜಕೀಯವರು.
ಎಸ್ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋ ಬಂದು Dharmasthala ಕೇಸ್ಗೆ ಸಂಬಂಧಪಟ್ಟಿರುವಂಥದ್ದು ಒಂದು ಅಪ್ಡೇಟ್ ಅಂತಾನೆ ಹೇಳ್ಬೋದು. ತಮ್ಮೆಲ್ಲರಿಗೂ ಕೂಡ ಗೊತ್ತು, ಯಾವಾಗ ಕನ್ನಡದ ಮಾಧ್ಯಮಗಳು, ರಾಜಕಾರಣಿಗಳು ಇದರ ಬಗ್ಗೆ ಧ್ವನಿಯನ್ನೇ ಎತ್ತೋದಿಲ್ಲ. ಸೊ ಆಗ ಕೇರಳದ ಮಾಧ್ಯಮಗಳು ಬಂದು ಇಲ್ಲಿ ಸುದ್ದಿಯನ್ನ ಮಾಡ್ತವೆ. ಅದಾದ ನಂತರ ಕೇರಳದ ಒಬ್ಬರು ಎಂ ಪಿ ಇದರ ಬಗ್ಗೆ ಒಂದು ಧ್ವನಿಯನ್ನ ರೈಸ್ ಮಾಡ್ತಾರೆ. ಕುಡ್ಲಾ ರಾಂಪೇಜ್ ಅವ್ರನ್ನ ವಿಡಿಯೋ ನೋಡಿದ್ರೆ ತಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಅಜಯ್ ಅವರು ಕಣ್ಣೂರಿನ ಎಂ ಪಿ ಸಂತೋಷ್ ಕುಮಾರ್, ರಾಜ್ಯಸಭಾ ಸದಸ್ಯರಾದಂಥ ಸಂತೋಷ್ ಕುಮಾರ್ ಅವ್ರನ್ನ ಇಂಟರ್ವ್ಯೂ ಮಾಡ್ತಾರೆ.
ಹೌದು, ರಾಜ್ಯಸಭಾ ಸದಸ್ಯರು ಅಂದರೆ ಕೇರಳದವರು
ಇದರ ಬಗ್ಗೆ ತನಿಖೆ ಆಗಬೇಕು, ಅದು ದೊಡ್ಡ ಮಟ್ಟದಲ್ಲಿ ತನಿಖೆ ಆಗಬೇಕು ಅಂತ ಅಲ್ಲಿ ಅವರು ಸಂದರ್ಶನವನ್ನ ಕೊಡ್ತಾರೆ. ಸೊ ಅದು ಅಷ್ಟೇ ಅಲ್ಲದೇ ಒಂದು ಎರಡು ದಿನಗಳು ಕಳೆದೇ ಇಲ್ಲ, ಆಗ್ಲೇನೆ ಅವರು ಒಂದು ಲೆಟರ್ ಕೂಡ ಬರೀತಾರೆ ನಮ್ಮ ಸೆಂಟ್ರಲ್ ಹೋಮ್ ಮಿನಿಸ್ಟರ್ ಆಗಿರುವಂತಹ ಅಮಿತ್ ಶಾ ಅವರಿಗೆ, ಇದರ ಬಗ್ಗೆ ಎನ್ ಐ ಎ ತನಿಖೆ ಆಗಬೇಕು ಅಂತ. ಸೊ ಈ ಲೆಟರ್ಗೆ ಸಂಬಂಧಪಟ್ಟಂಗೆ ಇವತ್ತು ನಮ್ಮ ಜೊತೆ ಸೌಜನ್ಯ ಹೋರಾಟಗಾರರು ಹಾಗೂ ನೀತಿ ಸಮಿತಿಯ ಅಧ್ಯಕ್ಷರಾದಂತಹ ಜಯಂತ್ ಟಿ ಅವರಿದ್ದಾರೆ. ಸೊ ಇವರ ಹತ್ರ ನಾವೀಗ ವಿಚಾರದ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನು ತಿಳ್ಕೊಳ್ಳೋಣ.
ಸರ್. ಅದೊಂದು ಸಂತೋಷದ ಸುದ್ದಿ ಅಂತ ನಮಗೆ ಹೇಳ್ಬೋದು.
ಹ್ಮ್
ಇವಾಗ ನಮ್ಮ ರಾಜ್ಯದ ಯಾವುದೇ ಒಂದು ಎಂ ಪಿಯವರಿಲ್ಲ, ಎಮ್ ಎಲ್ ಎಯವರಿಲ್ಲ, ಒಂದು ಗ್ರಾಮ ಪಂಚಾಯತ್ ಸದಸ್ಯರ ಸಮೇತ ಇದರ ವಿರುದ್ಧ ಮಾತಾಡಲಿಕ್ಕೆ ಧ್ವನಿ ಕೂಡಿಸೋ ಒಂದು ಒಬ್ಬೊಬ್ಬರು ಇಲ್ಲ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಅದು ನಮ್ಮ ಒಂದು ದುರದೃಷ್ಟಕರ ಅಂತಲೇ ಹೇಳ್ಬೋದು ಕರ್ನಾಟಕ ರಾಜ್ಯದ್ದು.
ಎಸ್ ನಿಜ. Yes sir, correct.
ಹಾಂ, ಅಂಥ ಸಂದರ್ಭದ ಅದೆಲ್ಲ ಮಾಧ್ಯಮದವರೇ ಮುಂದೆ ಬಂದಿರಲಿಲ್ಲ, ಮಾಧ್ಯಮದವರೇ ಇದನ್ನು ಸುದ್ದಿ ಮಾಡ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಇಂಥ ಸಂದರ್ಭದಲ್ಲಿ ಕೇರಳದಿಂದ ನ್ಯೂಸ್ ಏಯ್ಟೀನ್ ಮಾಧ್ಯಮವರು ಬಂದು ಸುದ್ದಿ ಮಾಡುತ್ತಾ ಅಲ್ಲಿಯ ಎಂ ಪಿ ರಾಜ್ಯಸಭಾ ಸದಸ್ಯರಾಗಿರುವಂಥ ಸಂತೋಷ್ ಕುಮಾರ್ ನಮ್ಮ ಸೌಜನ್ಯಪರ ಹೋರಾಟಗಾರರಿಗೆ ಕರೆ ಮಾಡಿ ಏನಾಗ್ತಾಯಿದೆ, ಯಾರು ವಕೀಲರು, ಎಲ್ಲಿಂದ ಬಂದರು, ಏನೆಲ್ಲ ಎಲ್ಲವನ್ನು ವಿಚಾರಿಸಿದರು.
ಹ್ಮ್ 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 ಹ್ಮ್
ವಿಚಾರಿಸುವಾಗ ವಕೀಲ್ ನಾವು ಹೇಳಿದ್ವಿ, ವಕೀಲರು ಅವರು ಅವರ ತಂಡವಾಗಿ ಅವರು ಏನೋ ಒಂದು ಕೆಲಸ ಮಾಡಿಸ್ತಾ ಇದ್ದಾರೆ, ಅದಕ್ಕೂ ನಮಗೆ ಸಂಬಂಧ ಇಲ್ಲ.
ಹ್ಮ್ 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 ಹ್ಮ್
ನಮ್ಮ ನಮಗಿರುವಂಥದ್ದು ವೇದವಲ್ಲಿ, ಆನೆಮೋತ, ಪದ್ಮಲತಾ, ಸೌಜನ್ಯ ಹಾಗೂ ಅಲ್ಲಿ ತುಂಬ ಅಸಹಜ ಸಾವು ಸಂಭವಿಸಿದೆ, ಅದು ಯಾವ ರೀತಿ ಸಂಭವಿಸಿದೆ ಎಂಬ ವಿಷಯವನ್ನು ಎಲ್ಲವನ್ನೂ ತಿಳ್ಕೊಂಡಿದ್ದಾರೆ ಅವರು.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ನಮ್ಮ ತಂಡವರನ್ನು ಕರೆಸಿ ಅವರೆಲ್ಲ ಮಾಹಿತಿಯನ್ನು ತಗೊಂಡಿದ್ದಾರೆ.
ಹ್ಮ್ ಹ್ಮ್
ತಗೊಂಡ ನಂತರ ಆದಷ್ಟು ಎಷ್ಟು ಫಾಸ್ಟ್ ಅಂತ ಗೊತ್ತಿಲ್ಲ, ಮೊನ್ನೆ ನೈಟ್ ಮಾತಾಡಿ ಹನ್ನೆರಡು ಗಂಟೆ ಒಳಗೆ ಅವರು ಲೆಟರ್ ಮಾಡಿ, ಅವರು ಡೆಲ್ಲಿಯಲ್ಲೇ ಇದ್ದಾರೆ ಇವಾಗ.
ಹ್ಮ್ ಹ್ಮ್
ಡೆಲ್ಲಿ ಹೋಗಿ ಅಲ್ಲಿ ಯಾರನ್ನ ಮೀಟ್ ಮಾಡಬೇಕು ಎಲ್ಲರನ್ನು ಮೀಟ್ ಮಾಡಿ ಇದನ್ನು ರಾಷ್ಟ್ರೀಯ ತನಿಖಾ ದಳ ಎನ್ I ಎಗೆ ಕೊಡಬೇಕಂತಲೇ ಕೇಳ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಸಿ ಬಿ I ಅವರ ಮೇಲೆ ನಂಬಿಕೆ ಹೋಗಿದೆ. ನಾವು ಹೇಳಿದ್ವಿ ಸಿ ಬಿ ಐಯಿಂದ ಏನಾಗಿದೆ, ಸೌಜನ್ಯ ಪ್ರಕರಣ ಏನಾಗಿದೆ ಅಂತ ಹೇಳಿದ್ವಿ, ಅಲ್ಲ ಸಿ I D ಅವರಿಂದ ಏನಾಗಿದೆ ಅಂತ ಹೇಳಿ. ಇದರ ಮೇಲೆ ಜನರಿಗೆ ಒಂದೊಂದರ ಮೇಲೆ ನಂಬಿಕೆ ಹೋಗ್ತಲೇ ಇದೆ. ಇನ್ನು ಇವಾಗ ನಂಬಿಕೆ ಇರೋದು ಇವಾಗ ಕೇಂದ್ರ ತನಿಖಾ ದಳ, ಅದರ ಒಳ್ಳೆಯ ಅಧಿಕಾರಿಯವರಿದ್ದಾರೆ, ಅದಕ್ಕೋಸ್ಕರ ಅವ್ರಿಗೆ ಕೊಟ್ಟು ಆಗ್ಬೋದು ಎಂಬ ಉದ್ದೇಶದಿಂದ ಇವಾಗ ಅದನ್ನು ಕೊಟ್ಟಿದ್ದಾರೆ. ಇವಾಗಲೇ ಒಂದು ಮೆಸೇಜ್ ಬರ್ತಾ ಇದೆ, ಕುಡ್ಲಾ ರಾಂಪೇಜಿಯವರು ಅದರ ವಿಷಯ ಸಂಬಂಧಿಸಿದಂತೆ ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ. ಅಷ್ಟೊತ್ತಿಗೆ ಅದರಲ್ಲೇ ಒಂದು ಮೆಸೇಜ್ ಮೆಸೇಜ್ ಬಂತು ಅಂದರೆ ಹಾಕಿದ್ದಾರೆ, ಅಮಿತ್ ಶಾ ಅವರಿಗೆ ಕೈ ಹಾಕಿದ್ರೆ ಮುಚ್ಚಿ ಹೋಗುತ್ತಾ ಅಂತ.
ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ನಾನು ಹೇಳ್ತೇನೆ, ಇದು ಯಾವುದೇ ಕಾರಣಕ್ಕೂ ಮುಚ್ಚಲಿಕ್ಕೆ ಆಗಲ್ಲ. ಇನ್ನು ಮುಖ್ಯ ಪ್ರಧಾನಿಯವರೇ ಬಂದು ತನಿಖೆ ಮಾಡಲಿಕ್ಕೆ ಕೂತರು ಮುಚ್ಚಲಿಕ್ಕೆ ಆಗಲ್ಲ. ಅಂದರೆ ಅವಾಗ ಹೇಳ್ತಾ ಇರೋದೇನು, ಅಷ್ಟು ಗ್ಯಾರಂಟಿಯಾಗಿ ಹೇಳ್ತಾ ಇದ್ದಾನೆ ಅಂತ ಕಾಣಿಸುತ್ತೆ. ಅಲ್ಲಿ ಬಾಡಿ ಇದೆ, ಒಂದಿಷ್ಟು ಬಾಡಿ ಊತಾಕಿದ್ದೀವಿ ಅಂತ. ನಾನು ಕೇಳ್ತಾ ಇರೋದು, ಈ ಬಾಡಿಯನ್ನು ಊತಾಕಿರೋ ಬಾಡಿ ಮೇಲೆ ತೆರೀಕೆ ಇವರಿಗೆ ಏನಿಷ್ಟು ಕಷ್ಟ?
ಎಸ್ ಹೌದು.
ಏನಾಗ್ತದೆ ಅದಕ್ಕೆ ದೊಡ್ಡ ಕ್ರೈನ್ ಏನೋ ಬೇಕಾ?
ಹ್ಮ್ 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 ಕರೆಕ್ಟ್.
ಅದೇನೇ ಬೇಕಾ? ಇವ ಅದರ ಮಧ್ಯೆಯಲ್ಲಿ ಈ B J P M L A ಆಗಿರುವಂಥ ಸುರೇಶ್ ಕುಮಾರ್ ಅವರು ಕೇರಳಕ್ಕೆ ನಮ್ಮ ಸುಪ್ರೀಂ ಕೋರ್ಟು ವಕೀಲರಾಗಿರುವಂಥ, ಅಂದರೆ ಈ ಏನು ಸಾಕ್ಷಿ ಇದ್ದಾರೆ ಅವರ ಪರವಾಗಿ ನಿಂತಿರುವಂಥ ಸ ಸರ್ವೋಚ್ಚ ನ್ಯಾಯಾಲಯ ವಕೀಲರು ಕೇರಳ ರಾಜ್ಯಕ್ಕೊಂದು ಲೆಟರ್ ಬರೆದಿದ್ದಾರೆ.
ಹ್ಮ್ ಹ್ಮ್
ಅಂದರೆ ಅವರಿಗೇನೋ ಕರೆ ಬಂತಂತ ಕಾಣಿಸುತ್ತೆ, ಅಲ್ಲ ನಮ್ಮ ಊರಿಂದಲೂ ಕಾಣೆಯಾಗಿದ್ದಾರೆ, ಅಲ್ಲೋಗುವಾಗ ಅಲ್ಲಿ ಅವರು ಹೊಡೆದು ಸಾಯಿಸಿದ ಒಂದು ಘಟನೆ ಇದೆ ಅಂತ, ಮತ್ತು ಅಲ್ಲಿ ಅಲ್ಲಿ ಕೂಡಿ ಹಾಕಿ ಹೊಡೆದಿರೋ ಒಂದು ಘಟನೆ ಇದೆ, ಈ ವಿಷಯದಲ್ಲಿ ಅವರಿಗೇನೋ ಕರೆ ಬಂತು, ಅದಕ್ಕೋಸ್ಕರ ಅವರು ಹೇಳಿರೋದು ಒಂದು ವಿಷಯ ಮಾಡಿ, ಕರ್ನಾಟಕ ರಾಜಕಾರಣಿಯರೆಲ್ಲ ಬಿದ್ದೋಗಿದ್ದಾರೆ, ಅದೇನೋ ಗೊತ್ತಿಲ್ಲ, ಪ್ರಭಾವಿ ವ್ಯಕ್ತಿಗಳ ಕಾಲಿಗೆ ನಮಸ್ಕಾರ ಮಾಡಿ ಅಲ್ಲೇ ಬಿದ್ದಿದ್ದಾರೆ, ಇನ್ನೂ ಎದ್ದೇಳಿಲ್ಲ.
ಹ್ಮ್ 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 ಹ್ಮ್
ಅಂಥ ಸಂದರ್ಭದಲ್ಲಿ ನೋಡಿ ಇದು ಆಗ್ತಾ ಇಲ್ಲ. ಇಲ್ಲಿ ಏನೋ ದೂರು ಕೊಟ್ಟು ಮೂರನೇ ತಾರೀಕು ಎಫ್ I R ಆಗಿ ಇಂದಿನ ತನಕ ಅದು ತನಿಖೆ ಮಾಡಬೇಕು ಎಂಬ ಚಿಂತೆಯಿಂದ ಯಾವನೂ ಮುಂದೆ ಬರ್ತಾ ಇಲ್ಲ.
ಎಸ್ ನಿಜ ಸರ್, ಕರೆಕ್ಟ್.
ಅಂಥ ಸಂದರ್ಭ ಅವರೇ ಆಲೋಚನೆ ಮಾಡಿದ್ರು, ಅವರೇ ಪ್ಲಾನ್ ಮಾಡಿದ್ರು, ಒಂದು ವಿಷಯ ಮಾಡಿ ಅಲ್ಲಿ ಅಧಿವೇಶನ ಚರ್ಚೆ ಮಾಡಿ ಇದನ್ನು ಹಾಂ ಅಲ್ಲಿ ಚರ್ಚೆ ಮಾಡಿ ಅದನ್ನು ಲೋಕಸಭೆಗೆ ತಗೊಳ್ಳಿ.
ಹ್ಮ್ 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 ಹ್ಮ್
ನಿಮ್ಮ ಇವಾಗ ಮಾಧ್ಯಮ ಮಿತ್ರರು ನಿಮ್ಮ ಕಡೆಯಿಂದ ಬಂದು ಸುದ್ದಿ ಮಾಡ್ತಾ ಇದ್ದಾರೆ, ನಮ್ಮ ಮಾಧ್ಯಮ ಮಿತ್ರರು ಏನದು ಗೊತ್ತಿಲ್ಲ, ಅವರ ಮೇಲೆ ಕೇಸ್ ಹಾಕಿಲ್ಲ ಅಂತ ಕಾಣಿಸ್ತಾ, ಅದಕ್ಕೆ ಸೈಲೆಂಟ್ ಆಗಿರೋದು ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಅದೇ ಈ ವಿಷಯ ಅವ್ರಿಗೆ ಗೊತ್ತೇ, ಕರ್ನಾಟಕದಲ್ಲಿ ಆಗಿರೋ ವಿಷಯನೇ ಅಲ್ವ ಅಂತ ಗೊತ್ತಾಗ್ತಾ ಇಲ್ಲ ಅಲ್ಲ ಅಂತ ಹೇಳಿದ್ರು. ಅದಕ್ಕೆ ಅವರೊಂದು ಲೆಟ್ರು ಬರೆದಿದ್ದಾರೆ ಅಲ್ಲಿಗೆ ಚರ್ಚೆ ಮಾಡಿ ಅಂತ.
ಹ್ಮ್
ಕೇರಳ ರಾಜ್ಯಕ್ಕೆ ಮಾತ್ರ ಅಲ್ಲ ಮಾಡಿರೋದು, ಪಕ್ಕದ ತಮಿಳ್ನಾಡಿಗೆ ಹಾಕಿದ್ದಾರೆ, ಆಂಧ್ರಕ್ಕೆ ಹಾಕಿದ್ದಾರೆ, ಇನ್ನು ಮೊನ್ನೆ ಒಂದು ಗೋವಾದಿಂದ ಒಂದು ಲೆಟ್ರ್ ಬಂದದ್ದು ಎಲ್ಲ ನೋಡಿದ್ದೀನಿ ನಾನು, ಅಲ್ಲಿ ಎಫ್ I R ಆಗಿದ್ದು, ಅದಕ್ಕೆ ಅಲ್ಲಿಗೂ ಬರೆದಿದ್ದಾರೆ ಅವರು.
ಹ್ಮ್ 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 ಹ್ಮ್
ಇಡೀ ದೇಶಕ್ಕೆ ಸಂಬಂಧಿಸಿದ ವಿಷಯ ಇದು, ಇದು ಸಣ್ಣ ವಿಷಯ ಅಲ್ಲ.
ಹ್ಮ್ ಹ್ಮ್ ಎಸ್ ನಿಜ.
ಈ ಕ್ಷೇತ್ರ ಬಂದು Dharmasthala ಎಂಬುದು ಕರ್ನಾಟಕ ರಾಜ್ಯದಲ್ಲಿ ಇರ್ಬೋದು, ಆದರೆ ಕರ್ನಾಟಕ ರಾಜ್ಯದ ಭಕ್ತರು ಮಾತ್ರ ಅಲ್ಲ ಬರ್ತಾ ಇರೋದು, ಇಡೀ ರಾಜ್ಯದಿಂದ ವಿದೇಶದಿಂದ ಸಮೇತ ಇಲ್ಲಿಗೆ ಬರ್ತಾ ಇದ್ದಾರೆ.
ಎಸ್, ಎಲ್ಲೆಲ್ಲಿಂದನೋ ಬರ್ತಾರೆ. ನಿಜ ಸರ್.
ಅವ ಅವರಿಗೆ ಯಾರು ತಿಳಿಸಬಾರ್ದ? ಇದು ಅಲ್ಲೆಲ್ಲ ಚರ್ಚೆ ಆಗಬಾರ್ದಾ?
ಹ್ಞೂ
ಆ ಅದರ ಮಧ್ಯೆಯಲ್ಲಿ ಸುರೇಶ್ ಕುಮಾರ್ ಏನು ಪಾಕಿಸ್ತಾನಕ್ಕೆ ಕೊಡಬೇಕಾ ಅಂತ ನಾನು ಕೇಳ್ತಾ ಇರೋರು ಎಮ್ ಎಲ್ ಎ ತಾನೇ.
ಹ್ಞೂ
ಎಮ್ ಎಲ್ ಎ ಗೊತ್ತಿಲ್ವಾ ಇಂಡಿಯಾದಲ್ಲಿ ಇರೋದು ಕೇರಳ ಅಂತ ಗೊತ್ತಿಲ್ವಾ?
ಕರೆಕ್ಟ್.
ಆ ಹಂಗಾರೆ ಸರ್ವೋಚ್ಚ ನ್ಯಾಯಾಲಯ ಇರೋದು ಇನ್ನು ಬ ಉಳಿದ ದೇಶಕ್ಕ?
ಹ್ಞೂ ಹ್ಞೂ
ಈ ದೇಶಕ್ಕೆ ಆ ಸರ್ವೋಚ್ಚ ನ್ಯಾಯಾಲಯ ಕೆಳಗನೆ ಇರೋದು ಕರ್ನಾಟಕ ರಾಜ್ಯ, ಹಾಗೆ ಕೇರಳ ಆಗಲಿ ತಮಿಳುನಾಡು ಆಗಲಿ ಇನ್ನೊಂದು ರಾಜ್ಯ, ಹೌದು ತಾನೇ?
ಹ್ಞೂ ಹ್ಞೂ ಎಸ್ ಕರೆಕ್ಟ್.
ಇಷ್ಟ ಅರ್ಥ ಮಾಡ್ಕೊಳ್ಬೋದಲ್ಲ.
ಹೌದು ಸರ್.
ಇಷ್ಟು ಈ ಕೇರಳವರೆಗೂ ಹೋಗ್ಲಿಕ್ಕೆ ಕಾರಣ ಯಾರು? ಅದು ಯಾರು?
ಇಲ್ಲಿ ಇಲ್ಲಿ ರಾಜಕಾರಣಿಗಳು.
ನಿಮ್ಮಂಥವ್ರಿ, ನಿಮ್ಮಂಥ ಎಮ್ ಎಲ್ ಎ ಅವರು. ಆ ನೀವು ಈ ವಿಷಯದಲ್ಲಿ ಪಾಕಿಸ್ತಾನ ವಿಷಯನೇ ತಾಕ್ತಾ ಇರಲ್ಲ, ಪಾಕಿಸ್ತಾನಕ್ಕೆ ಹೋಗ್ಬೇಕಾ, ಏನೋ ವಿಶ್ವಸಂಸ್ಥೆ ಹೋಗ್ಬೇಕಂತ? ವಿಶ್ವಸಂಸ್ಥೆಗೆ ಹೋಗ್ಬೇಕಾದ್ರೆ ಹೋಗಲೇಬೇಕು.
ಹ್ಞೂ
ಅದು ವಿಶ್ವಸಂಸ್ಥೆ ಹೇಳಿದ್ರೆ ಯಾವುದು ಅಮೇರಿಕ ಒಬ್ಬರದೇ ಅಲ್ಲ, ಎಲ್ಲರೂ ಸೇರಿ ರಚನೆ ಮಾಡಿರೋದು. ಇಲ್ಲಿ ಆಗದೆ ಕೊನೆಗೆ ಅಲ್ಲಿಯೇ ಕೊಡಬೇಕಾಗತ್ತೆ. ಮಹೇಶನ್ನ ಈ ಹಿಂದೆನೇ ಹೇಳಿದ್ದಾರೆ, ನಾವು ಅಲ್ಲಿಗೆ ಹೋಗ್ಲಿಕ್ಕೆ ತಯಾರಿದ್ದೀವಂತ. ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ ನೀವು. ಆ ನಂತರ ಅದು ಬಿಟ್ಟು ಆ ವಕೀಲರೊಬ್ಬರು ಮುಂದೆ ಬಂದಿದ್ದಾರಂತೆ, ಅವರ ತೇಜೋವಧೆ ಮಾಡಿ ಅವರನ್ನು ಬದಿ ಒತ್ತುವ ಕೆಲಸಕ್ಕೆ ಯಾರು ಕೈ ಹಾಕಬೇಡಿ. ಮಾಡ್ರು ನೀವು. ಬಿ ಜೆ ಪಿ ಸರ್ಕಾರ ಮಾಡಿದಕ್ಕೆ ಇವತ್ತು ಬಂದಿರೋದು. ನಿಮಗೆ thanks ಹೇಳ್ತಾ ಇದ್ದೀನಿ, ಯಾಕೊತ್ತಾ? ಆ ನೀವು ಮಾಡಿದ ಕೆಲಸಕ್ಕೆ ಇವತ್ತು ಬುರುಡೆ ಬಂತು ಬರ್ತಾ ಇದೆ, ಭೂಮಿ ಮೇಲೆ ಬುರುಡೆ ಬರ್ತಾ ಇದೆ ಒಂದೊಂದು Dharmasthala ಗ್ರಾಮದಲ್ಲಿ ಇದೆ. ಅದನ್ನು ಅರ್ಥ ಮಾಡ್ಕೊಳ್ಳಿ ನೀವು. ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ. ನಿಮ್ಮ ನೀವು B J P M L A ತಾನೇ? ಸೌಜನ್ಯ ಕೊಲೆ ಆಗುವ ಯಾರು ಮಂತ್ರಿ ಆಗಿದ್ರು? ಮುಖ್ಯಮಂತ್ರಿ ಡಿ ವಿ ಸದಾನಂದ ಗೌಡರು. ಎಲ್ಲಿವರು? ದಕ್ಷಿಣ ಕನ್ನಡ ಸುಳ್ಯ ತಾಲೂಕಿನವರು ಅಲ್ವಾ? ಆ ಗೃಹ ಸಚಿವರು ಈಗಿನ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ ಅಲ್ವಾ? ಇವರ ಅಷ್ಟೊತ್ತಿಗೆ ಇಲ್ಲಿದ್ದ ಪ್ರಭಾವಿ ವ್ಯಕ್ತಿಗಳು ನಾನು ಲೆಟರ್ ಬರೆದಿದ್ದೀನಿ, ನಾನು ಫೋನ್ ಮಾಡಿ ಹೇಳಿದ್ದೀನಿ ಅಂತ ಹೇಳಿದ್ರೆ, ಆ ನಂತರ ಹಿಂದಿನ ತನಕ ಏನು ಕಡೆ ಒಂದು ಪ್ರೆಸ್ ಮೀಟಿಂಗ್ ಮಾಡ್ತಾ ಇಲ್ಲ, ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ. ಏನು ಪ್ರಭಾವಿ ವ್ಯಕ್ತಿಯ ವಠಾರದಲ್ಲಿ ಆಗ್ತಾ ಇರೋದು ಇವಾಗ ಇದು. ಅವರು ರಾಜ್ಯಸಭಾ ಸದಸ್ಯ ತಾನೆ, ನನ್ನ ವ್ಯಾಪ್ತಿಯಲ್ಲಿ ಆಗ್ತಾ ಇದೆ, ನನ್ನ ವ್ಯಾಪ್ತಿಯಲ್ಲಿ ಸುದ್ದಿ ಆಗ್ತಾ ಇದೆ ಅಂತ ಹೇಳುವಾಗ ಇವತ್ತು ಮುನ್ನೂರ ಐವತ್ತು ಮಾಧ್ಯಮ ಮಿತ್ರರಿಗೆ, ಪತ್ರದವರಿಗೆ, ಯೂಟ್ಯೂಬ್ ಅವರಿಗೆ ಇವತ್ತು ನೋಟಿಸ್ ಮಾಡಿದ್ದಾರೆ, ದಾಖಲೆ ಇಲ್ಲದೆ ಮಾತಾಡಬಾರ್ದು ಅಂತೇಳಿ. ಕೇ ಅದಕ್ಕೆ ಹೋಗಿ ಹೋಗ್ಲಿಕ್ಕೆ ಆತಲ್ಲ, ನ್ಯಾಯಾಲಯಕ್ಕೆ ಹೋಗಿ ನೋಟಿಸ್ ಕಳಿಸ್ಲಿಕ್ಕೆ. ಹಾಗಾದ್ರೆ ಆ ಪ್ರಭಾವಿತ ಹೇಳ್ಬೋದಲ್ಲ, ಅದು ಏನಂತ ತನಿಖೆ ಮಾಡಬೇಕು. ನಾನು ಮುಂದೆ ಹೇಳ್ತೇನೆ, ಅದು ಯಾರು ಹೇಳ್ತಾ ಅವ್ರನ್ನ ಕಳಿಸಿ ಅಂತ ಹೇಳ್ಬೋದಿತ್ತಲ್ಲ, ಏಕೆ ಹೇಳ್ತಾ ಇಲ್ಲ? ಯಾಕೆ ಹೇಳ್ತಾ ಇಲ್ಲ? ಈವ ನಿಮ್ಮ ಈ ಕೆಲಸ ಕಾರ್ಯ ನೋಡ್ತಾರೋ ನೂರಕ್ಕೆ ನೂರು ಪರ್ಸೆಂಟ್ ಆಗಿದೆ. ಯಾರು ಆ ಬಂದ ಸಾಕ್ಷಿದಾರ ಅವ ನೂರಕ್ಕೆ ನೂರು ಪರ್ಸೆಂಟು, ಅವ ನೂರಲ್ಲ ಸಾವಿರ ತೆಗೆದುಕೊಡ್ತಾನೆ. ಅದಕ್ಕೆ ಭಯ ಬೀಳ್ತಾ ಇದ್ದಾರೆ ಇವರು Dharmasthala ದವರು.
ಬೇರೆ ಯಾವುದಕ್ಕೆಲ್ಲ ಭಯ ಬೀಳ್ತಾ ಇರೋದು, ಅದಕ್ಕೆ ಭಯ ಬೀಳ್ತಾ ಇರೋದು ಕಾಣಿಸುತ್ತೆ.
Correct sir.
ಅಲ್ಲಿ ಅವರು ದೂರು ಕೊಟ್ಟರಲ್ಲಿ ಯಾರ ಹೆಸರು ಹಾಕಿಲ್ಲ, ಯಾರಂತ ಹೇಳಿಲ್ಲ, ಮತ್ತೇನಕ್ಕೆ ಇವರು ಭಯ ಬೀಳ್ತಾ ಇರೋದು?
ಹ್ಞೂ ದಾಖಲೆ ಕೇಳ್ತಾ ಸರ್, ಬುರುಡೆಗಿಂತ ದಾಖಲೆ ಬೇಕಾ?
ಆ ಹೌದು, ಅದು ಅಲ್ಲ, ಒಂದು ಬುರುಡೆ ಸಿಕ್ಕಿದ ನಂತರ ಅದನ್ನು ಒಂದು ಮಾದರಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಲ್ಲಿ.
ಹ್ಞೂ
ಬಹುಶಃ ಅದಕ್ಕೆ ಹೋಗ್ಲಿಕ್ಕೆ ಟೈಮ್ ಇಲ್ಲ ಇವರಿಗೆ. ಸ್ಪಾಟಿಗೆ ಬಂದು ಕರೀದಾರಂತ ಅದಕ್ಕೆ ಹೋಗಿಲ್ಲ. ಇವ ಒಂದು ಕಡೆ ನೋಡಿದ್ರೆ ಏನೋ ಈ ಒಂದು ತನಿಖೆ ಒಂದು ದೂರು ಕೊಟ್ಟಷ್ಟಿಗೆ ಒಂದು ಕಡೆಯಿಂದ ಎಸ್ ಐ ಟಿ ತನಿಖೆ. ಏಕೆ ಇಲ್ಲಿಯ Dharmasthala ಪೊಲೀಸರ ಮೇಲೆ, ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರ ಮೇಲೆ ನಂಬಿಕೆ ಇಲ್ಲದಕ್ಕೆ, ಆ ಡಿ ಡಿ ಎಸ್ ಪಿಯ ಮೇಲೆ ನಂಬಿಕೆ ಇಲ್ಲದಕ್ಕೆ ಹೇಳ್ತಾ ಇರೋದು. ಎಸ್ ಪಿ ಮೇಲೆ ಒಂದಿಷ್ಟು ನಂಬಿಕೆ ಇತ್ತು, ಅದನ್ನು ಅವರು ಕಳ್ಕೊಂಡ್ರು. ಈ ಒಂದು ಪ್ರಕರಣದಲ್ಲಿ ಒಂದು ಹೆಸರು ಗಳಿಸ್ಕೊಂಡು ಬಂದು ಬರ್ತಾ ಇದ್ರು, ಅದನ್ನು ಅವರಷ್ಟೇ ಕಿತ್ತಾಕಿದ್ರು.
ಹ್ಞೂ ಹ್ಞೂ ನಿಜ ಸರ್.
ಗೊತ್ತಿದಲ್ಲ ಏನಂತ ಹೇಳಿದ್ರೆ ಮಂಪಳ ಪರೀಕ್ಷೆ ಮಾಡ್ಬೇಕಂತ ಸ್ವಾಮಿ. ಏನ್ರಿ ಸ್ವಾಮಿ ಏನು ಹೇಳ್ತಾ ಇದ್ದೀರಾ?
ಅಲ್ಲ, ಇದೇ ಮೊದಲನೇ ಬಾರಿಗೆ ಅನ್ಸುತ್ತೆ.
ನಿಮ್ಮಂತ ಅರ್ಥ ಇಷ್ಟೆಲ್ಲ ಬುದ್ಧಿ ನನಗಿಲ್ಲ, ಇಷ್ಟೆಲ್ಲ ಎಜುಕೇಶನ್ ನಾನು ಮಾಡಿಲ್ಲ, ಅದಕ್ಕೆ ಬುದ್ಧಿ ಇದೆ ನನಗೆ. ನಮ್ಮ ಹೋರಾಟಗಾರರಿಗೆ ನಿಮಗಿಂತ ಬುದ್ಧಿ ಇದೆ. ಅದಕ್ಕೆ ಇವತ್ತು ಮಹೇಶನ ಹೋರಾಟ ಇಂದಿನ ತನಕ ನಿಂತಿರೋದು. ಇಂದಿನ ತನಕ ಅಲ್ಲಾಗಿರುವಂಥ ಕೊಲೆ, ಕೊಲೆ ಆಗಿ ಅತ್ಯಾಚಾರ ಮಾಡಿ ಕೊಲೆ ಆಗಿರೋ ಬುರುಡೆಯನ್ನೆಲ್ಲ ಮೇಲೆ ಎತ್ತುವ ಕೆಲಸ ಮಾಡ್ತಾ ಇರೋದು, ಹೌದಲ್ವಾ? ಒಂದು ಕಡೆಯಿಂದ ಹೇಳ್ತಾ ಇದ್ದಾರೆ ಎನ್ ಐ ತನಿಖೆ ಬೇಕಂತ, ಅಲ್ಲ ಇದು ಎಸ್ ಐ ಟಿ. ಒಂದು ಎಸ್ ಪಿಗೆ ಪವರ್ ಇಲ್ವಾ ಸ್ವಾಮಿ? ಅವರೊಂದು I P S ತಾನೆ, ಅವರಲ್ಲಿ ಎಷ್ಟು ಪೊಲೀಸ್ ಅಧಿಕಾರಿಯರಿದ್ದಾರೆ? ಒಂದು ತಂಡ ರಚನೆ ಮಾಡ್ಬೋದು, ಹೋಗ್ಬೋದು, ತೇಯಿಸಿ ಹೌದಲ್ಲ ನೋಡ್ಬೋದು, ನೋಡಿ ಒಂದ ಎರಡು ಹತ್ತ ತೇಯಿಸಿ ಆ ನಂತರ ಇವರ ಕಂಟ್ರೋಲಿಗೆ ಬರ್ತಾ ಇಲ್ಲ ಅಂತೇಳಿ ಕೊಡಬೇಕಿತ್ತು ಸರ್ಕಾರಕ್ಕೆ, ಮಾಡಿ ಅಂತೇಳಿ, ಹೌದಲ್ವಾ? ಅದು ತಾನೇ ಮಾಡಬೇಕಾಗಿತ್ತು.
ಅಲ್ಲ ಸರ್, ಆ ಬುರುಡೆ ಬುರುಡೆ ಮಣ್ಣಲ್ಲಿರುವಂಥ ಬುರುಡೆ ತೆಗೆಯೋದಕ್ಕೆ ಎಸ್ ಐ ಟಿ ತನಿಖೆ ಬೇಕಾ ಸರ್?
ಅದನ್ನೇ ಕೇಳ್ತಾ ಇರೋದು. ಫಸ್ಟ್ ಇದು ಮಾಡ್ಬೇಕು, ಅದು ಎಸ್ ಪಿ ಗೊತ್ತಾಗಲ್ವಾ ಈ ಥರ ಮಾಡ್ಬೇಕಂತೇಳಿ?
ಹ್ಞೂ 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 ಕರೆಕ್ಟ್
ಹಾಂ, ಎಸ್ ಐ ತನಿಖೆ ಏನಂತ ಇದೇ ನಾನು ಹೇಳ್ತಾ ಇರೋ, ಮುಂದೆನೇ ಹೇಳ್ತಾ ಇದ್ದೀನಿ ನೋಡಿ. ಕೆರೆಯಲ್ಲಿರೋ ಮೀನನ್ನು ಹಿಡಲಿಕ್ಕೆ ಸಮುದ್ರ ಬೋಟ್ ಬೇಕಾ? ಇವರಿಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ವಾ? ನಾಚಿಗೆ ವಿಷಯ ತಾನೇ ಇದು.
ಕರೆಕ್ಟ್
ಸುರೇಶ್ ಕುಮಾರ್ ಅವರೇ ಕೇಳಿ, ನಿಮ್ಮ ಪೊಲೀಸ್ ಇಲಾಖೆಗೆ, ನಿಮ್ಮ ವಿರೋಧ ಪಕ್ಷ ನಾಯಕರೇ ಕೇಳಿ, ನಾಯಕರೇ ನೀವು ಏನು ಮಾಡ್ತಾ ಇದ್ದೀರಾ ಕೇಳಿ. ಆ ಕೇಳಲೇಬೇಕು. ಉಳಿದ ವಿಷಯ ಎಲ್ಲ ಚರ್ಚೆ ಮಾಡ್ತಾ ಇದ್ದೀರಲ್ಲ, ಇದಕ್ಕೆ ಚರ್ಚೆ ಆಗ್ತಾ ಇಲ್ವಾ? ಎಲ್ಲ ಕಟ್ಟಿಟ್ಟಿದ್ದಾರ ಬಾಯಿಯನ್ನು, ಒಲ್ದಿಟ್ಟಿದ್ದಾರ ಬಾಯಿಯನ್ನು, ಇದನ್ನು ಕೇಳಿ ನೀವು. ಏನು ಚರ್ಚೆ ಮಾಡಿದ್ರೆ ಒಂದು ಮಾತಾಡ್ತಾ ಇಲ್ವಲ್ಲ ನೀವು ಯಾರು? ವಿರೋಧ ಪಕ್ಷ ನಾಯಕರಾಗಿ ಕೂತಿದ್ದಾರಂತೆ, ಏಕರೇ ಬಿಸಿನೆಸ್ ಸೆಂಟರ್ ಮಾಡಲಿಕ್ಕೆ ವಿಧಾನಸೌಧ, ಅದಕ್ಕೆ ನಾನು ಇಟ್ಟಿರೋದು. ಇದರ ಸುದ್ದಿ ಯಾವನು ಯಾವ ಎಮ್ ಎಲ್ ಎ ಇಲ್ಲ, ಯಾವ ಎಂ ಪಿನೂ ಇಲ್ಲ, ಯಾವ ಮಾಧ್ಯಮದವರು ಇಲ್ಲ.
ಕರೆಕ್ಟ್
ಅದರ ಮಧ್ಯೆಯಲ್ಲಿ ಬಂದು ಕೇರಳದವರು ಬಂದಿದ್ದಾರೆ ಸ್ವಾಮಿ, ಬಂದು ಎಂಟ್ರಿ ಆಗಿದ್ದಾರೆ. ಅವರು ಲೋಕಸಭೆ ಚರ್ಚೆ ಚರ್ಚೆ ಮಾಡುವ ಎಲ್ಲ ಕೆಲಸಗಳು ನಡೀತಾ ಇದೆ.
ನಿಜ.
ಇವಾಗಲೇ ಅಲ್ಲಿ ಪ್ರಕರಣಗಳು ದಾಖಲಾಗುವ ಎಲ್ಲ ವ್ಯವಸ್ಥೆಗಳು ನಡೀತಾ ಇದೆ. ಆವಾಗ ಗೊತ್ತಾಗುತ್ತೆ ಏನಂತ. ಅಲ್ಲೋ ನಿಮಗೆ ಯಾರಿಗೂ ಗೊತ್ತಾಗಲ್ಲ. ನೀವು ನೀವಾಗಿಯೇ ನಿಮ್ಮ ಸರ್ಕಾರ ಮಾನ ಮರ ಹರಾಜು ಮಾಡ್ತಾ ಇರೋದು, ಈ ಜನಪ್ರತಿನಿಧಿಗಳೇ ಮಾನ ಮರ ಹರಾಜು ಮಾಡ್ತಾ ಇರೋದು, ಭ್ರಷ್ಟ ಲೋಕಕ್ಕೆ ತಳ್ಳಿ ಹಾಕಿರೋದೇ ನೀವೇ.
ಕರೆಕ್ಟ್
ನೀವು ಮೊದಲು ಸರಿಯಾಗಬೇಕು, ಆನಂತರ ಉಳಿದ ಪ್ರಶ್ನೆ ಮಾಡೋ ಕೆಲಸವನ್ನು ಮಾಡಿ.
ಕರೆಕ್ಟ್
ಇದನ್ನು ನಮ್ಮ ಸುರೇಶ್ ಕುಮಾರ್ ಅವರಿಗೆ ಹೇಳ್ತಾ ಇದ್ದೀನಿ, ನೀವು ಅವ್ರನ್ನ ಪ್ರಶ್ನೆ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಅದಕ್ಕಿರುವಂಥ ಏನು ಯೋಗ್ಯತೆ ಇಲ್ಲ ಸ್ವಾಮಿ. ನಿಮಗೆ ನಿಮ್ಮ ಮೇಲೆ ನನಗೆ ಒಂದು ಗೌರವ ಇತ್ತು. ನೀವು ಮಂತ್ರಿ ಆಗಿರೋ, ಎಜುಕೇಷನ್ ಮಿನಿಸ್ಟರ್ ಆಗಿರುವಾಗ ಆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿ ಮಾಡ್ತಾ ಇದ್ರಿ. ನೀವು ಸುಮ್ಮನೆ ಆ ಒಂದು ಇರುವಂಥ ವ್ಯಾಲ್ಯೂನ ಹಾಳು ಮಾಡಬೇಡಿ ಅಂತ ಈ ಮೂಲಕ ತಮ್ಮಲ್ಲಿ ನಮ್ಮ ವಿನಂತಿಸಿಕೊಳ್ತಾ ಇದ್ದೀನಿ. ಇಲ್ಲ ಹೇಳಿ, ಆರ್ ಅಶೋಕ್ ಅವರು ವಿರೋ ವಿರೋಧ ಪಕ್ಷ ನಾಯಕ ತಾನೇ, ಅವ್ರಿಗೆ ಹೇಳಿ, ಇದೇ ಮಾತಾಡಿ, ಸಿದ್ದರಾಮಯ್ಯ ಕೇಳಿ ಅಂತ, ಏಕೆ ಡಿಲೇ ಮಾಡ್ತಾ ಇರೋದಂತ. ಒಂದು ಪ್ರಕರಣ ದಾಖಲಾಗಿ ಇಷ್ಟು ದಿನ ಆಗಿದೆ, ಎಫ್ ಐ ಆರ್ ಆಗಿದೆ, ಆದರೂ ಯಾರು ಮಾತಾಡಲಿಕ್ಕೆ ಬರ್ತಾ ಇಲ್ಲ ಅಂತ ಅದನ್ನು ಕೇಳಿ ಅಂತ ಹೇಳಿ. ಯಾರು ಇದರ ಪ್ರಭಾವಿ ವ್ಯಕ್ತಿ ಯಾರು ಅಂತ ಕೇಳಿ. ಇವ ನೋಡಿ, ನಾನು ಇವ ಹೇಳ್ತೇನೆ, ಹಂಡ್ರೆಡ್ ಪರ್ಸೆಂಟ್ ಈ ಎಸ್ ಪಿಯನ್ನು ಏನಾದರೂ ಮಾಡಿ ಇವರ ವರ್ಗಾವಣೆ ಮಾಡಿ ಮಾಡ್ತಾರೆ, ಇಲ್ಲ ಅವರಿಗೆ ಪ್ರಮೋಷನ್ ಅಂತೇಳಿ ಇನ್ನೊಂದು ಕಡೆ ತಾಕ್ತಾರೆ. ಆ ಎಸ್ ಪಿ ಇದ್ದದಕ್ಕೆ ಇಷ್ಟು ಮಾಡಲಿಕ್ಕೆ ಆಯಿತು. ಅದು ನೆಕ್ಸ್ಟ್ ಏನಾಗಲಿ, ಅದೊಂದು ಎಫ್ ಐ ಆರ್ ದಾಖಲು ಮಾಡುವವರೆಗೂ ಗಟ್ಟಿಯಾಗಿ ನಿಂತಿದ್ರು. ಆ ನಂತರ ಏನಾಗಿದೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಅದೇ ಗೃಹ ಸಚಿವರು ಬಂದು ಏನೋ ಹೇಳ್ಬಿಟ್ಟು ಹೋದ್ರ ಅದು ಗೊತ್ತಾಗ್ತಾ ಇಲ್ಲ. ಆದರೂ ಎಸ್ ಪಿ ಯಾರೇ ಏನೇ ಆದರೂ ಆ I P S ಎಂಬ ಪದ ಪದದ ವ್ಯಾಲ್ಯೂನ ಉಳಿಸ್ಬೇಕು. ನಾನಷ್ಟೇ ಹೇಳ್ತಾ ಇರೋದು. ನಿಮ್ಮೆಲ್ಲ ತುಂಬ ಗೌರವ ಇತ್ತು. ಈವಾಗ ಚರ್ಚೆ ಆಗ್ತದೆ, ಯಾವ ಉದ್ದೇಶಕ್ಕೆ ಮಂಪ ಪರೀಕ್ಷೆ ಬೇಕಂತ ಹೇಳಿರೋದು ಏಕೆ ಅಲ್ಲ, ನನಗೆ ಅದೇ ಟೆನ್ಷನ್ ಆಗ್ತಾ ಇದೆ.
ಅಲ್ಲ ಒಬ್ಬ ಅಲ್ಲ ಒಬ್ಬ ದೂರುದಾರನಿಗೆ ಅಥವಾ ಸಾಕ್ಷಿದಾರನಿಗೆ ಮಂಪರ್ ಪರೀಕ್ಷೆ ಆಗಿದ್ದುಂಟಾ ಸರ್ ಎಲ್ಲಾದರೂ?
ಹಾಂ ಅಲ್ಲ, ಅದು ಅಷ್ಟು ಅವರ ಹಂಗಾರೆ ಕೇಸೇನು ಜಾಸ್ತಿ ಇದು ಯಾವುದಕ್ಕೆ ಎಂಟ್ರಿ ಆಗಿಲ್ಲ ಅಂತ ಕಾಣಿಸುತ್ತೆ. ಹಾಂ, ಅದು ಏನೋ ಇದೆಯಾ? ಏನಕ್ಕೋಸ್ಕರ ಅವ ಹೇಳ್ತಾ ಇದ್ದಾನೆ ಇಂಥ ಕಡೆ ನಾನು ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮಂತ್ರಿ ನೆನೆಸಿ ಪರೀಕ್ಷೆ ಏನಕ್ಕೋಸ್ಕರ ಅಂತ ಹೇಳಿ, ನೀವು ಯಾವ ಉದ್ದೇಶಕ್ಕೆ ಅಂತ ಹೇಳಿ. ಆ ಏನವ ಆರೆ ಪಿಕಾಸು ಎಲ್ಲ ತೆಗೆದು ಗುಂಡಿ ತೆಗೆಯುವಾಗ ಯಾವ ರೀತಿಯಲ್ಲಿ ತೆಗಿದ್ಯಾ, ಎಷ್ಟು ಮಣ್ಣು ತೆಗಿದ್ಯಾ, ಎಷ್ಟು ಆಳ ಹಾಕಿದ್ಯಾ, ಎಷ್ಟು ಅದರ ವಿಸ್ತೀರ್ಣ ಎಷ್ಟು, ಪಕ್ಕದಲ್ಲಿ ಮರ ಯಾವುದು, ಪಕ್ಕದಲ್ಲಿ ಕಲ್ಲು ಯಾವ, ಅದು ಹೇಳಲಿಕ್ಕ ಅದಕ್ಕೋಸ್ಕರನಾ? ಹೇ, ಕಾನೂನಿನ ಮಾನ ಮರ್ಯಾದೆ ತೀಬೇಡ್ರಿ. ಇನ್ನಾದ್ರೂ ಅದನ್ನಾದ್ರೂ ಸ್ವಲ್ಪ ಉಳಿಸಿ ನೀವೆಲ್ಲ. ಆಯಿತು, ಹರಾಜು ಮಾಡಿ ಆಯಿತು. ಇಡೀ ಕರ್ನಾಟಕ ರಾಜ್ಯದ ಮಾನ ಮರ್ಯಾದೆ ಹರಾಜು ಮಾಡಿ ಆಯ್ತು. ಈ ರಾಜಕೀಯವರು ಭ್ರಷ್ಟಾಚಾರ ನಂಬರ್ ಒನ್ ಮಾಡಿ ಆಯಿತು, ಎಲ್ಲರೂ ಅವರ ಲಾಭಕ್ಕೋಸ್ಕರ. ವಿರೋಧ ಪಕ್ಷವರು ಅಷ್ಟೇ ಬಿಸಿನೆಸ್ ಕೇಂದ್ರ ಆಗಿದೆ ವಿಧಾನಸೌಧ, ಆ ಥರ ಮಾಡಿಟ್ಟಿದ್ರೆ ಎಲ್ಲ ಸೇರಿ. ವಿರೋಧ ಪಕ್ಷ ನಾಯಕರು ಮಾತ್ರ ಏನು ಪ್ರಯೋಜನ ಇಲ್ಲ. ಆ ಪದದ ಅರ್ಥನೇ ವ್ಯರ್ಥ ಮಾಡಿದ್ದೀರಾ ನೀವೆಲ್ಲ ಸೇರಿ. ಇನ್ನಾದರೂ ಎಚ್ಚೆತ್ಕೊಳ್ಳಿ, ಇನ್ನಾದರೂ ಹೇಳಿ, ಮೊದಲೇ ತನಿಖೆ ಮಾಡಿ ಅಂತ. ನೀವೆಲ್ಲ ಮಾಡಿದ ಕೆಲಸಕ್ಕೆ ಪಾಪ ಏನೋ ಸಬ್ ಇನ್ಸ್ಪೆಕ್ಟರ್ ಮನೆಗೆ ಹೋಗೋ ಅಂದಾಜು ಕಾಣಿಸ್ತಾ ಇದೆ, ಅಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಕಾಣಿಸ್ತಾ ನಮಗೆ ಮಾಧ್ಯಮ ಮುಖಾಂತರ ನೋಡ್ತಾ ಇದ್ದೇವೆ. ಧನಂಜಯ ಸರ್ ಅಷ್ಟೊಂದು ಕೆಲಸ ಮಾಡ್ತಾ ಇದ್ದಾರೆ, ಅದೆಲ್ಲ ಆಗಬೇಕು, ಅದನ್ನೇ ಇದಕ್ಕೆಲ್ಲ ಸರಿ ಆಗೋದು. ನೀವು ನಿಮ್ಮ ನಿಮ್ಮ ಕೆಲಸವನ್ನು ನೋಡ್ಕೊಳ್ಳಿ ಸ್ವಾಮಿ, ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಿ. ಯಾರ್ದೋ ಒತ್ತಡಕ್ಕೆ ಮಣಿದು, ಯಾರ್ದೋ ಎಂಜಲ ಕಾನೂನು ಕೊಟ್ಟರೆ ಅದಕ್ಕೆ ಮಣಿದು ಕಾನೂನನ್ನು ಉಲ್ಲಂಘನೆ ಮಾಡಬೇಡಿ. ಎಲ್ಲರಿಗೂ ನಮಗೆ ಹೇಳ್ತಿದ್ರಲ್ಲ ಕಾನೂನು ಉಲ್ಲಂಘನೆ ಮಾಡೋದು, ಕಾನೂನು ಉಲ್ಲಂಘನೆ ಮಾಡಬಾರ್ದಂತ. ಇವರು ಮಾಡ್ತಾ ಇರೋದು ಕಾನೂನು ಉಲ್ಲಂಘನೆ ಅಲ್ವಾ ಹಂಗಾದ್ರೆ?
ಇದೇ ಕಾನೂನು ಉಲ್ಲಂಘನೆ ಅಂತ ಹೇಳಲ್ವ ಇದಕ್ಕೆಲ್ಲ? ನಾನು ಹೇಳ್ತಾ ಇರೋದು ನೋಡಿ, ಇನ್ನಾದರೂ ಎಚ್ಚೆತ್ಕೊಳ್ಳಿ. ನಾನು ಇವತ್ತು ಹೇಳ್ತೇನೆ ನೋಡಿ, hundred percent Mangaluru S P N ವರ್ಗಾವಣೆ ಮಾಡಿ ಮಾಡ್ತಾರೆ ಇವರು. ನೂರಕ್ಕೆ ನೂರು ಪರ್ಸೆಂಟ್. ಒಂದ ಅವರಿಗೆ ಪ್ರಮೋಷನ್ ಆಗಲಿಕ್ಕೆ ಏನಾಯಿತು, ಒಂದ ಪ್ರಮೋಷನ್ ಆಗಿ ಮಾಡ್ಬೋದು, ಇಲ್ಲ ಇಲ್ಲ ಓಡಿಸಿ ಓಡಿಸ್ತಾರೆ. ಆ ಕೆಲಸಕ್ಕೆ ಯಾರು ಕೈ ಹಾಕಬೇಡಿ ಅಂತಲೇ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್.
ಇದೀಗ ಕೊನೆಯದಾಗಿ ಏನು ಹೇಳ್ತೀರಾ ಸರ್? ಈ
ಕೊನೆಯದಾಗಿ ಇನ್ನೂ ಹೇಳ್ತಾ ಇರೋದು ಏನಂತ ಹೇಳಿ, ಇಲ್ಲಿಯೇ ಏನಾದರೂ M L A M P ಅವರು ಇದ್ದರೆ ಇನ್ನಾದರೂ ಎಚ್ಚೆತ್ಕೊಳ್ಳಿ. ಇನ್ನೇನಾದರೂ ಇವಾಗ ಒಂದಿಷ್ಟು ಮಾಧ್ಯಮವರು ಮುಂದೆ ಬಂದಿದ್ದಾರೆ, ಇನ್ನುಳಿದ ಮಾಧ್ಯಮವರಿಗೆ ಏನಾದ್ರು ನಿದ್ದೆ ನಿದ್ದೆಯಲ್ಲಿದ್ದಾರಾ ಅಲ್ಲ, ಇಂಥ ಒಂದು ಇದು ನಮ್ಮ ಕರ್ನಾಟಕ ರಾಜ್ಯದ ಮ್ಯಾಪಿನ ಮಧ್ಯದಲ್ಲಿ ಏನಾದರೂ Dharmasthala ಇದ್ದಾರಾ ಇಲ್ಲೋ ಗೊತ್ತಿಲ್ಲ ಕಾಣಿಸ್ತಾ ಅವರಿಗೆ. ಇದು ಅವರು ಬೇರೆಯೇ ಗ್ರಾಮ ಅಂತ ಎಣಿಸಿರ್ಬೋದು, ಅದಕ್ಕೋಸ್ಕರ ಬರ್ತಾ ಇಲ್ಲ ಅಂತ ಕಾಣಿಸುತ್ತೆ. ಇನ್ನಾದರೂ ಬನ್ನಿ ಸ್ವಾಮಿ. ನಾವು ಹೇಳ್ತಾ ಇರೋ ಗ್ರಾಮ ಇರೋದು ಏನೋ ಪಕ್ಕ ತಮಿಳ್ನಾಡಲ್ಲಿ ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕು Dharmasthala ಗ್ರಾಮ, ಮಂಗಳೂರು ಅಂತ ಗೊತ್ತಿರ್ಬೋದು ಪಾಪ ಅವರಿಗೆ. ಅನ್ನು ಹೇಳ್ತೀವಿ, ಮಂಗಳೂರಿಂದ ಒಂದು ಎಪ್ಪತ್ತೈದು ಕಿಲೋಮೀಟರ್ ಸ್ವಾಮಿ ದೂರ ಇರೋದು. ರಾಷ್ಟ್ರೀಯ ಹೆದ್ದಾರಿ ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ, ಅಲ್ಲಿ ಸುಬ್ರಹ್ಮಣ್ಯ ಪೆರಿಶಾಂತಿ ಅಂತ ಬರ್ತದೆ. ಪೆರಿಶಾಂತಿಯಿಂದ ಒಂದು ಎಷ್ಟೋ ಇಪ್ಪತ್ತು ಕಿಲೋಮೀಟರ್ ಇರೋದು. ನಿಮಗೆ ಇನ್ನು ಅಡ್ರೆಸ್ ಗೊತ್ತಿಲ್ಲ, ಹೇಳ್ಕೊಡ್ತೀವಿ, ನೀವಾದರೂ ಬನ್ನಿ, ಹೋಗಿ ಕೇಳಿ, ತಾವು ಮಾಹಿತಿ ಜನರಿಗೆ ತಿಳಿಸಿ. ಅದು ನಾವು ಯಾವ ದೇ ದೇವಸ್ಥಾನ ವಿರೋಧಿ ಅಲ್ಲ, ಅಲ್ಲಿ ಆಗಿರುವಂಥ ಯಾರು ಅತ್ಯಾಚಾರ ಮಾಡೋ ಅವರ ವಿರೋಧಿ. ಅದನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ. ಎಲ್ಲವನ್ನು ದೇವಸ್ಥಾನದೇ ಕಟ್ಟಾಕಬೇಡಿ. ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಅವತ್ತು ಇವತ್ತು ಹೇಳ್ತಾ ಇದ್ದೀವಿ, ಇಂಥ ಹೇಳಿಕೆ ಕೊಟ್ಟವರನ್ನು ಅವರನ್ನಿಟ್ಟು ಪೂಜೆ ಮಾಡಿ ಅವರ ಮುಂದೆ ಅತ್ಯಾಚಾರ ಕೊಲೆ ಮಾಡಿದ ನಿಮ್ಮ ಸರ್ವನಾಶ ಗ್ಯಾರಂಟಿ. ಅದು ಮಾತ್ರ ಹೇಳ್ತೀನಿ. ಯಾವ ರೀತಿಯಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಆ ಸಂತೋಷ್ ರಾವನ್ನು ಕೂಡಾಕಿ ಅವನ ಮೇಲೆ ಪ್ರಕರಣ ದಾಖಲು ಮಾಡಿ ಅವರ ಕುಟುಂಬವನ್ನು ಯಾವ ರೀತಿ ಬೀದಿ ತಂದಿದ್ರಿ, ಸೇಮ್ ಅದೇ ರೀತಿ ನಿಮ್ಮ ಕುಟುಂಬ ಪ್ರತಿಯೊಬ್ಬರದ್ದು ಕುಟುಂಬ ಬೀದಿ ಬರುತ್ತೆ. ಅದರ ಎರಡು ಮಾತಿಲ್ಲ. ಸಾಕು, ಅವನ ಮಂತ್ರ ಶಕ್ತಿ ಸಾಕು. ಪ್ರತಿಯೊಂದು ದೇವಸ್ಥಾನಕ್ಕೆ ಹೋಗೋದು, ಡೈಲಿ ಹೋಗೋದು, ಅಲ್ಲಿ ಕೂತ ಮಂತ್ರ ಓದ್ತಾ ಇರೋದು ನೋಡಬೇಕು. ನಾನು ನೋಡಿದೀನಿ, ನಾನು ಹೋದೆ ಅವ ಇರೋ ಕಡೆ ಒಂದು ಕಡೆ. ಆ ಮಂತ್ರ ಸಾಕ್ರೆ ನಿಮಗೆ ಆಯಿತು. ಅವನ ಮಂತ್ರದ ಜಪದ ಒಂದು ಶಕ್ತಿ ಬಂತು ಇವಾಗ ಎಲ್ಲರಿಗೂ. ನಿಮ್ಮ ಸರ್ವನಾಶ, ಅದರಲ್ಲಿ ಎರಡು ಮಾತೇ ಇಲ್ಲ.
ಖಂಡಿತ
ಪ್ರಾರಂಭ ಆಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಆ ಧನಂಜಯ ಸರ್ ನಿಮ್ಮ ಸರ್ವನಾಶ ಮಾಡಿ ಕಾನೂನು ಚೌಕಟ್ಟೆ ಮಾಡಿ ಮಾಡ್ತಾರೆ. ಅದು ಅವ್ರು ಮಾಡಿಸ್ತಾ ಇರೋದು. ಆ ಒಂದು ಎರಡು ಅಲ್ಲ ಸತ್ತಿರೋದು, ಎಲ್ಲರ ಶಾಪ. ನೀವು ಎಣಿಸ್ಬೋದು ದೇವರಿಲ್ಲ, ದೇವರಿದ್ದಾರೆ, ದೇವರು ಮಾತ್ರ ಇದ್ದಾರೆ. ಅದಕ್ಕೆ ನೀವು ಇಲ್ಲ ಅಂತ ಯಾರು ಹೇಳ್ಬೇಡಿ. ದೇವರಿದ್ದಕ್ಕೆ ನಾವಿದ್ದೀವಿ, ಇವತ್ತಿದ್ದೀವಿ. ನೆಕ್ಸ್ಟ್ ದಿನ ಇರ್ತೀವಿ ಅಂತ ಗೊತ್ತಿಲ್ಲ, ಆದರೂ ಪರವಾಗಿಲ್ಲ
ಇಷ್ಟು ದಿನ ಕೇವಲ ಯಾರು ಮೃತಪಟ್ಟಿದ್ದಾರೆ ಅವರ ಸಂಬಂಧಿಕರು ಅಥವಾ ಅವರ ಮನೆಯವರು ಮಾತ್ರ ಶಾಪವನ್ನು ಹಾಕ್ತಾಯಿದ್ರು. ಇದೀಗ ಈ ಎಲ್ಲ ಯೂಟ್ಯೂಬರ್ಸ್ಗಳು ಮತ್ತು ಯಾವ ಮಾಧ್ಯಮಗಳು ಸಪೋರ್ಟಿಗೆ ಬೆಂಬಲಕ್ಕೆ ನಿಂತಿದೆ, ಈ ಎಲ್ಲ ಮಾಧ್ಯಮಗಳಿಂದ ಇಡೀ ಜನತೆ ಮ ಶಾಪ ಹಾಕುವಂಥ ಒಂದು ಪರಿಸ್ಥಿತಿ ಬಂದಿದೆ.
ಸರ್. ಮಾಧ್ಯಮವರು ಮಾತ್ರ ಇಡೀ ಕರ್ನಾಟಕ ರಾಜ್ಯದ ಜನತೆ ಶಾಪ ಆಗ್ತಾ ಇದ್ದಾರೆ.
ಹ್ಞೂ ಖಂಡಿತ
ಹಾಂ, ಮತ್ತು ಇನ್ನು ಇವತ್ತು ಅದೇ the Dharmasthala ಕ್ಷೇತ್ರ ಅಲ್ಲಿಂದಲೇ ಫೋನ್ ಮಾಡ್ತಾ ಇದ್ದಾರೆ, ಸರ್ ನೀವು ಒಂದು ವಿಷಯ ಮಾಡಿ ಸರ್ ಅಂತ ಹೇಳಿ. ಇನ್ನು ಯಾರ್ಯಾರೋ ಮನೆಯಲ್ಲಿ ಯಾರ್ಯಾರು ಇಲ್ಲಿ ಬಂದು ಕಾಣೆ ಆಗಿದ್ದಾರೆ, ಆದಷ್ಟು ಬೇಗ ದೂರು ದಾಖಲು ಮಾಡೋ ಕೆಲಸ ಮಾಡಿ ಅಂತ ಕೆಲವರು ಭಯ ಬೀಳ್ತಾ ಇದ್ದಾರೆ ಅಂತ ನೋಡಿ. ನಮ್ಮ ಸೌಜನ್ಯ ಪರ ಹೋರಾಟಗಾರರಿದ್ದಾರೆ, ಇಲ್ಲ ಧನಂಜಯ ಸರ್ ವಕೀಲರ ತಂಡ ಇದ್ದಾರೆ, ಒಂದು ಅವರೇ ಕೊಡಿ, ಇಲ್ಲ ನೇರವಾಗಿ ಮಹೇಶ್ ಅನ್ನೋರಿಗೆ ಒಂದು ಅವರ ಕೈ ಕೊಡೆ, ಗಿರೀಶ ಮಟ್ಟನವರಿಗೆ ಯಾರಿಗಾದರೂ, ಇಲ್ಲ ನಮಗೆ ಒಂದು ಕರೆ ಮಾಡಿ ಇಂತಿದೆ ಅಂತೇಳಿ ನಾವು ನಿಮಗೆ ಎಸ್ ಪಿ ಹತ್ರ ಕರ್ಕೊಂಡು ಹೋಗೋದು, ಕಾನೂನು ಚೌಕಲ್ಲಿ ಏನಾಗಬೇಕು ಆ ವ್ಯವಸ್ಥೆಯನ್ನು ನಾವು ಮಾಡೋ ಕೆಲಸವನ್ನು ನಾವು ಮಾಡ್ತೀವಿ. ಅದು ಆದಷ್ಟು ಪ್ರಾರಂಭ ಮಾಡಿ, ಯಾರು ಭಯ ಬೀಳಬೇಡಿ. ಇನ್ನೂ ಭಯ ಬೀಳ್ತಾ ಇದ್ದಾರೆ, ಇನ್ನೂ ಭಯ ಬೀಳ್ತಾ ಇದ್ದಾರೆ, ಮುಂದಕ್ಕೆ ಏನಾಗ್ಬೋದು, ನಮ್ಮಲ್ಲಿ ಅಟ್ಯಾಕ್ ಮಾಡ್ಬೋದಾ, ನಮ್ಮನ್ನು ಕೊಲೆ ಮಾಡ್ಬೋದಾ, ಇದೇ ಭಯದಲ್ಲಿದ್ದಾರೆ. ಕೆಲವೊಂದು ಮೀಡಿಯಾವರು ಅಲ್ಲಿ ಬಂದು ಭಯ ಬೀಳ್ತಾ ಇದ್ದಾರೆ.
ನಿಜ ಸರ್. ಅವರು ಕೇಳಿದ್ದೊಂದೇ ಸರ್, ಬರಬೇಕಾದ್ರೆ ಕೇರಳ ಮಾಧ್ಯಮದವರು, ನಾವು ಬರ್ತೀವಿ, ನಮಗೆ ಏನು ಬೇಡ, ನಮಗೆ ಪ್ರೊಟೆಕ್ಷನ್ ಕೊಡ್ತೀರಾ ಅಂದರು.
ಹಾಂ ಹೌದು, ಒಂದು ಮಾತ್ರ ಹೇಳ್ತೀವಿ, ಯಾರೇ ಮೀಡಿಯಾದವರಲ್ಲಿ ನಮ್ಮ ಮಹೇಶನ್ನ ತಂಡದವರು ಇರುವ ತನಕ ನಿಮಗೆ ಯಾರಿಗೂ ಏನು ತೊಂದರೆ ಆಗಲ್ಲ. ಸತ್ಯ ನಿಷ್ಠೆಯಿಂದ ಬನ್ನಿ, ಅದೇ ರೀತಿಯಲ್ಲಿ ಸುದ್ದಿ ಮಾಡಿ. ಅದೊರತು ಅಲ್ಲಿ ಬಂದು ನಮ್ಮ ಹತ್ರ ಮಾತಾಡಿಸಿ ಅಲ್ಲೋಗಿ ಡೀಲ್ ಮಾಡಲಿಕ್ಕೆ ಹೋಗಿದ್ದಾರೆ, ನೀವು ಸರ್ವನಾಶ ಆಗ್ತೀರ. ಅದೆರಡು ಮಾತು ಹೇಳ್ತೀನಿ, ನಿಷ್ಠೆಯಿಂದ ಬಂದು ಸುದ್ದಿ ಮಾಡಿ ಅಷ್ಟೇ. ನಾನೆಲ್ಲ ಮಾಧ್ಯಮವರಿಗೆ ಧೈರ್ಯವಾಗಿ ಬಂದು ಮಾಡಿ. ಯಾರೋ ರೂಮ್ ಮಾಡುವವರು ಬಂದು ಉಜಿರೆ ಕಳೆ ಎಲ್ಲ ಮಾಡಿ, ಅಲ್ಲೇ ಇರಿ, ಯಾರು ಏನು ಮಾಡಲಿಕ್ಕೆ ಆಗಲ್ಲ. ಆ ಥರ ಆದರೆ ಮುಂದಕ್ಕೆ ನೋಡ ಏನಾತ ಅಂತ. ಆ ನಾವು ನಮ್ಮಷ್ಟೇ ಕ ಇನ್ನೂ ಕಾನೂನಿಗೆ ಗೌರವ ಕೊಟ್ಟು ನಾವು ನಡೀತಾ ಇದ್ದೀವಿ, ಅದನ್ನು ತಪ್ಪಿಸೋ ದಾರಿಯನ್ನು ನೀವು ಮಾಡಬೇಡಿ ಅಷ್ಟೇ ನಾವು ಹೇಳ್ತಾ ಇರೋದು. ನಮಗೆ ಒಂದು ತಾಳ್ಮೆ ಇದೆ, ಆ ತಾಳ್ಮೆಯ ಮಿತಿಯಲ್ಲಿ ನಾವು ನಿಂತಿದ್ದೀವಿ.
ನಿಜ ಸರ್.
ಆ ತಾಳ್ಮೆ ದಾಟಿದರೆ ಅದೇನಾಗುತ್ತೆ ನಮಗೆ ಗೊತ್ತಾಗಲ್ಲ. ಅಷ್ಟು ಮಾತ್ರ ಈ ಮೂಲಕ ನಾನು ಹೇಳ್ತೇನೆ.
ಎಸ್ ಸರ್, ಈಗ ಇಷ್ಟೊತ್ತು ಸಮಯವನ್ನು ಕೊಟ್ರಿ, ಕೆಲವೊಂದು ಮಾಹಿತಿಗಳನ್ನು ತಿಳಿಸ್ಕೊಟ್ರಿ. ಸೊ ತಮಗೆ ಧನ್ಯವಾದಗಳು sir.
Okay, thank you sir.